ಸಂಧಿ ಕತ್ತು ಕುತ್ಕೊಂಡು ಹೀಗೆ ಈಗ ನೋಡ್ತಾ ಇದೀವಿ, ಎಲ್ಲಿ ಬರ್ಬೋದು ಇಲ್ಲಿ ಬರ್ಬೋದು. ಇದು ಏನೋ ಒಂದು ಅಗೋಚರ ಒಂದು ಶಕ್ತಿ ಉಂಟು ಇಲ್ಲಿ. ಅದು ಅಲ್ದಲೆ ಇಲ್ಲಿ ಭಾರಿ ಜನ ಸತ್ತಿರೋ ಜಾಗ. ಒಂದೊಂದು ಹಂದಿ ದನಗಳು ಅಷ್ಟೇ ಹತ್ರ ದೊಡ್ಡದು. ಅಣ್ಣ ಅಲ್ಲಿ ನೋಡಿ ಅಣ್ಣ ಎಷ್ಟು ದೊಡ್ಡ ಹಂದಿಗಳು ಅಂತ. ಯಾವನು ಏನು ಸುಮ್ಮನೆ ಬನ್ನಿ, ಯಾರು ಆ ಕಡೆ ನೋಡಬೇಡಿ ಅಂತ ಹೇಳಿ ನಾನು ಕರ್ಕ ಬಂದಿರೋದೆಲ್ಲ ಉಂಟು. ಆ ಕಡೆ ಹೋಗಿರ್ತಾನೆ, ಆ ಕಡೆ ಹೋದರೆ ಇವನು ಬಾಡಿನೂ ಸಿಕ್ಕಲ್ಲ. ಆಮೇಲೆ ಇವನು ನದಿ ನೋಡಿ ಹೆದರಿ ಪ್ರಾರ್ಥನೆ ಮಾಡ್ಕೊಳೋದು. ಯಾಕೆಂದ್ರೆ ದೇವರಿದ್ದ ಮೇಲೆ ದೆವ್ವ ಇರೋದು ನಿಜ. ಕೆಲವು ಜಾಗದಲ್ಲಿ ನಿಗೂಢ ಶಕ್ತಿ ಇದೆ, ಕೆಂತೆಲ್ಲ ಬರುತ್ತೆ, ಆ ಥರ ಸೌಂಡ್ ಬರುತ್ತೆ, ನಾವು ಇಸಿಲ್ ಹೊಡೆದಂಗೆ ಬರುತ್ತೆ. ಹಾಗಾಗಿ ಯಾವುದೇ ಕಾರಣದಿಂದ ಯಾರೇ ಆಗ್ಲಿ ಪಶ್ಚಿಮ ಘಟ್ಟಕ್ಕೆ ಹೋಗೋರು, ಮಲೆಕಾಡುಗಳಿಗೆ ಹೋಗೋರು, ಮಲೆನಾಡಲ್ಲಿ ಯಾವ್ರೇ ಯಾವುದೇ ರೀತಿ ವಿಸಿಲ್ ಹೊಡಿಬಾರ್ದು ಮನುಷ್ಯರು ಕರಿಯಕ್ಕೆ. ಇವ್ರ ಮನೆ ಫೋನು ಗೀನು ಯಾವ ವರ್ಕ್ ಮಾಡಲ್ಲ. ಆಮೇಲೆ ಅಲ್ಲಿಂದ ಜಯಲಲಿತಾ ಮೇಡಮ್ ಬೆಂಗಳೂರಿಗೆ ಫೋನ್ ಮಾಡ್ತಾರೆ. ಇಲ್ಲಿ ಆ ಸಮಯದಲ್ಲಿ ಒಂದು ಎಂಟು ಹತ್ತು ಜನ ಗೂಗಲ್ ಇದರಲ್ಲಿ ನೋಡ್ಕೊಂಡು ಒಂಬತ್ತು ಗುಡ್ಡಕ್ಕೆ ಹೋಗಬೇಕು ಅಂತ ಬರ್ತಾರೆ. ಬಂದು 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 ಶಿರಾಡಿ ಘಾಟಿಯಲ್ಲಿ ಇಳಿದು, ಶಿರಾಡಿ ಘಾಟಿಯಿಂದ ಅಂದಾಜಿಗೆ ಮೇಲೆ ಹತ್ತಿ ಅರಮನೆ ಗದ್ದೆ ಭಾಗದಲ್ಲಿ ಹತ್ತು ಜನನ ಹನ್ನೆರಡು ಜನ ಕ್ಯಾಂಪ್ ಮಾಡ್ತಾರೆ. ಯಾಕೆಂದ್ರೆ ಅವನು ಹೋಗಿರೋ ಡೈರೆಕ್ಷನ್ ಹೀಗಿರೋದ್ರಿಂದ ನಾವು ಹೋಗಿ ಆ ನದಿ ಅಡ್ಡ ಆಗಿ ಹೋಗಿ ಹುಡ್ಕೋಣ ಅಂತ ಹೇಳಿ ಒಂದು ಟೀಮ್ ತಗೊಂಡು ಹೊರಟೆ. ನೆಕ್ಸ್ಟ್ ಕ್ಯಾಂಪಿಗೆ ನಾವು ಹೋಗ್ಬೇಕಾದ್ರೆ ನಾವು ಒಂದೊಂದ್ಸರಿ ಕಾಡ್ಮನೆಯಿಂದ ನಡ್ಕೊಂಡು ಹದಿನೈದು ಕಿಲೋಮೀಟರ್ ನಡೆದು ಹೋಗ್ತಿದ್ವು. ಒಂದೊಂದ್ಸತಿ ಶಿರಾಡಿ ಕಡೆಯಿಂದ ಹತ್ತಿ ಬರುತ್ತೆ. ನಿತ್ಯ ಹರಿದ್ವರ್ಣ ಕಾಡುಗಳು ಮಧ್ಯಾಹ್ನ ಬೇಸಿಗೆ ಮಧ್ಯಾಹ್ನ ಹೋದ್ರು ಸೂರ್ಯ ಊರಿನ ಬೆಳಕೆ ಕೆಳಗೆ ಮುಟ್ಟಲ್ಲ ಅಂತ ಕಾಡೋದು. ಆಮೇಲೆ ಅಲ್ಲಿ ಕೂಗೋದು ಕಿರ್ಚಾಡೋದು ಎಲ್ಲ ಆಗ್ತಿತ್ತು. ಆಮೇಲೆ ಮತ್ತೊಂದು ಸತಿ ನಾನು ಹೋಗ್ಬೇಕಾದ್ರೆ ಬೆಳಿಗ್ಗೆ ಐದು ಗಂಟೆ ಇಷ್ಟು ಬೇಗ ಎಂತ ಅಂತ ಹೇಳಿ ಹೋಗಿ ಯೂರಿನ್ ಪಾಸ್ ಮಾಡಿ ಬಂದು ಮಲಗಿದೆ. ಮಲಿಗೆ ಒಂದು ನಂಗೊಂದು ಕನಸು. ಕನಸಲ್ಲಿ ಯಾವ ಜಾಗ ಅಲ್ಲೊಂದು ಸ್ವಲ್ಪ ಡೇಂಜರ್ ಜಾಗ ಜಾಗ ಆ ಜಾಗದಲ್ಲಿ ಹತ್ತು ಮೂವತ್ತಡಿ ಎತ್ತರದ ಒಂದು ಹೆಣ್ಣು ದೇವತೆ ಥರ ಒಂದು ಕಿರೀಟ, ಇಷ್ಟಿಷ್ಟುದ್ದ ಕೋರೆ, ಆ ಅದು ನನ್ನನ್ನೇ ನೋಡ್ತಾ ಇದ್ದೀನಿ ನಿಂತಂಗೆ ನನಗೆ ಕನ್ಸ್ಬಿತ್ತು. ನಾನು ಅಲ್ಲೇ ಕೈ ಮುಗ್ದೆ, ಕನ್ಸಲ್ಲೇ ಕೈ ಮುಗ್ದೆ, ಸಡನ್ ಎಚ್ಚರ ಆಯ್ತು. ಆಮೇಲೆ ನಾನು ಸಾಮಾನ್ಯಕ್ಕೆ ಯಾವುದೇ ಹೊಸ ಜಾಗಗಳಿಗೆ ಪಶ್ಚಿಮ ಘಟ್ಟಕ್ಕೆ ಹೋಗ್ಬೇಕಾದ್ರೆ ನಾನು ಅಲ್ಲಿಗೆ ಇಲ್ಲಿಂದ ಪೂಜೆ ಸಾಮಾನು ಎಲ್ಲ ತಗೊಂಡು ಹೋಗ್ತೀನಿ. ಅಲ್ಲಿ ಒಂದು ಜಾಗದಲ್ಲಿ ನಾನು ಹೊಸ ಜಾಗದಲ್ಲಿ ಅಲ್ಲೇ ಒಂದು ಕಲ್ಲು ಇಲ್ಲ, ನಮ್ಮಲ್ಲಿ ಪದ್ಧತಿ ಇದೆ ಮಲೆನಾಡಲ್ಲಿ, ನಮ್ಮ ದೇವತೆಗಳು, ಗ್ರಾಮ ದೇವತೆಗಳು, ನಮ್ಮ ನಮ್ಮ ಜಾಗದಲ್ಲಿರೋ ಚೌಡೇಶ್ವರಿಗಳು, ಸಾಮಾನ್ಯ ಚೌಡೇಶ್ವರಿಗಳೇ ಜಾ ಅದನ್ನ ನಾವು ಮರ ಮರ ಅಂದರೆ ಆ ಮರದಲ್ಲಿ ರಸ ಬರಬೇಕು, ಇಲ್ಲ ಹಾಲು ಅಂತ, ಅದು ಹಲಸಿನ ಮರ ಆಗಿರ್ಬೋದು, ಇಲ್ಲ ಬಸರಿ ಮರ ಅಂತ ಒಂದು ಮರ ಇರ್ತದೆ ಅದಾಗಿರ್ಬೋದು, ಇಂಥ ಹಾಲು ಮರ ಇಲ್ಲ ಮಾವಿನ ಮರ, ಈ ಮೂರು ಮರಗಳಲ್ಲೇ ನಾವು ಜಾಸ್ತಿ ದೇವರುಗಳನ್ನ ಸ್ಥಾಪನೆ ಮಾಡೋದು. ಆಮೇಲೆ ನಾನು ಹೋದೆ ಅಲ್ಲಿಗೆ, ಹೋಗಿ ನನಗೆ ರಾತ್ರಿಯಲ್ಲಿ ಕಾಣಿಸ್ ಕಾಣಿಸ್ಕೊಂಡಿತ್ತಲ್ಲ ಒಂದು, ಅದು ನಾನು ಚೌಡೇಶ್ವರಿ ಅಂತ ನಾನು ತಿಳ್ಕೊಂಡಿರೋದು. ಆಮೇಲೆ ಅದೇ ಜಾಗದಲ್ಲಿ ನನಗೊಂದು ದೊಡ್ಡದೊಂದು ಮರ ಸಿಕ್ತು, ಬಸರಿ ಮರ. ಅದೊಂದು ಚೂರು ಹಿಂಗೆ ಕತ್ತಿಯಲ್ಲಿ ಕಡಿದ್ರೆ ಸಾಕು, ಹಾಲು ಬಂದಂಗೆ ಬರುತ್ತೆ. ಅದ್ರ ಬಡ್ಡೆ ಒಂದು ಸರಿಯಾದ ಒಂದು ಕಲ್ಲಿಟ್ಟು ಅದ್ರ ಮೇಲೆ ಒಂದು ಅಗಲಾದ ಒಂದು ಕಲ್ಲೆಲ್ಲ ಹುಡುಕೆ ಬಂದಿಟ್ಟು ಅಲ್ಲಿ ಒಂದು ಪೂಜೆ ಮಾಡಿ ಒಂದು ದೀಪ ಹಚ್ಚಿದೆ. ಅದಕ್ಕಿಂತ ಹಿಂದೆ ಅಲ್ಲಿ ಹೋದರಿಗೆಲ್ಲರಿಗೂ ತೊಂದರೆ, ಕೆಲವರಿಗೆ ಕೈಕಾಲು ಮುರಿದೋಗಿರೋದು ಉಂಟು, ಕೆಲವರೆಲ್ಲ ರಾತ್ರಿ ಕಿರ್ಚ್ಕೊಂಡು ಓಡಿರೋದು ಉಂಟು. ಎಲ್ಲ ನಮಗೂ ಏನೇನೇನೋ ಆಗ್ತಿತ್ತು, ಏನೋ ಏನೋ ಕಾಣಿಸ್ಕೊಂಡಂಗೆ ಆಗೋದು, ರಾತ್ರಿ ಎಲ್ಲ ಕೂಗೋದು, ಅದೆಲ್ಲ ಕೇಳಿಸ್ತಿತ್ತ. ನಾನು ಯಾವಾಗ ಅಲ್ಲಿ ಹೋಗಿ ಹೋದೋ ಹೋದಾಗ ದೀಪ ಹಚ್ಚಿ ಹಣ್ಣು ಕಾಯೆಲ್ಲ ಕಾಯೆಲ್ಲ ಒಡೆದು ಪೂಜೆ ಮಾಡಕ್ಕೆ ಶುರು ಮಾಡಿದೆ. ಆಮೇಲೆ ನಮ್ಮ ನಮ್ಮರಿಗೆ ಏನೂ ಆಗಲಿಲ್ಲ. ಅದಕ್ಕಿಂತ ಹಿಂದೆ ನಮ್ಮ ಒಬ್ಬ ಹುಡುಗ, ಇದು ಇದು ಅಲ್ಲಿ ಮಾಮೂಲಿ ಅದು ನಡೆಯೋದೇ ಕೆಲಸ. ನಾವು ಮುಂದೆ ಹೋಗ್ತಿದ್ದ, ಅವನೇನು ಯೂರಿನ್ ಪಾಸ್ ಮಾಡೋಕ್ಕೆ ಅಂತ ಹೋದನು ಈ ಪೂಜೆ ಮಾಡೋಕ್ಕಿಂತ. ಅದು ಅರಮನೆ ಗದ್ದೆ, ಅರಮನೆ ಗದ್ದೆಯಿಂದ ಮತ್ತೆ ನಾವು ಇಟ್ಟಿಗೆಗೂಡು ಏನು ಹದಿಮೂರು ಹನ್ನೊಂದು ಜನ ಸತ್ತೋದ್ರು ಅನ್ನಲ್ಲ, ಅಲ್ಲಿಗೆ ಬರೋಕ್ಕೆ ಅಲ್ಲೊಂದು ಸಖತ್ತು ಒಂದು ವ್ಯಾಲಿ ಇದೆ, ಕಣಿವೆ ಇದೆ. ಅಲ್ಲಿ ಮೇಲೆ ಬಂದಾಗ ನಮ್ಮ ಹುಡುಗ ಪತ್ತೆ ಇಲ್ಲ. ಬಂದ ಹಣ ಹಣ ಹಿಂದೆ ಜೀವ ಅಂತ ಅವನ ಹೆಸರು, ಜೀವ ಕಾಣ್ತಾ ಇಲ್ಲ ಅಂತ ನನಗೆ ಸಡನ್ ನೆನಪಾಯ್ತು. ನನಗೆ ನಾನು ನಮ್ಮ ಹುಡುಗರು ಬಂದಾಗ ಹತ್ತು ಹನ್ನೆರಡು ಜನ ಬಂದಾಗ ಒಂದು ಮುಂದೆ ನಡೀತಾ ಇರ್ತೀನಿ, ಹಿಂದೆ ನಡೀತಾ ಇರ್ತೀನಿ, ನಿಲ್ಸಿ ನಿಲ್ಸಿ ಮಾತಾಡ್ತಾ ಇರ್ತೀನಿ. ಇದೆಲ್ಲ ಅಲ್ಲಿ ಆಗದ ಮಾಮೂಲಿ. ಇದ್ದಕ್ಕಿದ್ದಂಗೆ ಹುಡುಗರು ಬಿದ್ದೋಗೋದು, ಪಿಡಿಸ್ ಬಂದಂಗೆ ಆಡೋದು, ಅದಕ್ಕೇನೋ ವೈಜ್ಞಾನಿಕ ಬೇರೆ ಕಾರಣ ಇರ್ಬೋದು, ನಂಗೆ ಅದು ಗೊತ್ತಿಲ್ಲ. ನಾವು ತಿಳ್ಕೊಂಡಿರೋದು ಈ ಥರ ಅಂತ. ಏನೋ ತೊಂದರೆ ಆಗ್ಬೋದು ಆಗ್ಬೋದು ಅಂತ ಮನ್ಸಲ್ಲಿ ಹೊಡಿತಾ ಇರ್ತದೆ. ಹುಡುಕಿಯಿಂದ ಹಿಂದೆ ಓಡದೆ ಓಡದೆ ಅವನು ನೂರು ಮೀಟ್ರ್ ಹಿಂದೆ ರೋಡಲ್ಲಿ ಬಿದ್ದುಬಿಟ್ಟು. ಅದು ರೋಡು ಅಂದರೆ ರೋಡು ಅಂದರೆ ಈ ರೋಡ್ ಅಲ್ಲ, ಮನೆ ಕಾರಿಡಾರು ಇಲ್ಲ ಪ್ರಾಣಿಗರ ಕಾರಿಡಾರ್, ಅದು ಇಷ್ಟೇ ಅಗಲ, ಒಂದಡಿ ಅಗಲ.
ಹೋಗು ರಸ್ತೆ. ಹಾ
ಪುಣ್ಯಕ್ಕೆ ಹಿಂದ್ಗಡೆ ಒಂದು ಕಲ್ಲು ಅವನಿಗೆ ತಲೆಗೆ ಹೊಡೆದಿಲ್ಲ. ಆಮೇಲೆ ಹೋಗಿ ಅವನ್ನ ಎಲ್ಲ ಎತ್ತಿ ನೀರೆಲ್ಲ ಕುಡಿಸಿದ ಮೇಲೆ ಏನಾಯ್ತು ಅಂದ. ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ, ಎಂಥದೋ ಬೆಳ್ಳಗಿದಾಯ್ತು, ಹಂಗಾಯ್ತು ಹಿಂಗಾಯ್ತು ಅಂದ. ಆಮೇಲೆ ಅವನ ಮದ್ದಿಗೆ ಹಾಕೊಂಡು ಪ್ರತಿಯೊಂದು ಒಂದು ಐವತ್ತು ಮೀಟ್ರ್ ಹೋದಂಗು ನಾವು ಎಲ್ಲರನ್ನೂ ಹುಡುಗರನ್ನು ಕೇರ್ ಮಾಡಿ ಕರ್ಕೊಂಡ್ಬಂದು ಬರೋದು ಅಂತ ಆ ಜಾಗದಲ್ಲಿ ಹಾಗೆಲ್ಲ ಆಗ್ತದೆ. ಹೆಲಿಕಾಪ್ಟರ್ ಬಿದ್ದ ಜಾಗದಲ್ಲೇ ಈ ಹುಡುಗ ಏನು ಜೀವನ್ ಅನ್ನಲ್ಲ, ಜೀವನ್ ಬಿದ್ದು ಹೆಲಿಕಾಪ್ಟರ್ ಬಿದ್ದು ಮೂರು ಜನ ಸತ್ರಲ್ಲ, ಅಲ್ಲಿಂದ ಕರೆಕ್ಟಾಗಿ ಐವತ್ತು ಮೀಟರ್ ದೂರ, ಅದ್ರ ಮಧ್ಯದಲ್ಲಿ ಒಂದು ಚಿಕ್ಕ ಕಾಡಿದೆ, ಅದ್ರೊಳಗೆ ಬಿದ್ದೋದ. ಇದೆಲ್ಲ ಈಗ ಆಗ್ತದೆ. ಆಮೇಲೆ ನಮ್ಗೆ ಅಲ್ಲಿ ಏನೂ ಆಗ್ಲಿಲ್ಲ. ಸುಮ್ಮನೆ ಹಂದಿಗಳು ರಾಶಿ ಕಂಡಂಗ ಆಗೋದು ಬೆಟ್ಟದ ಮೇಲೆ, ಒಂದೊಂದು ಹಂದಿ ದನಗಳು ಅಷ್ಟೇ ಹತ್ರ ದೊಡ್ಡದು. ಅಣ್ಣ ಅಲ್ಲಿ ನೋಡಿ ಅಣ್ಣ ಎಷ್ಟು ದೊಡ್ಡ ಹಂದಿಗಳು ಅಂತ, ಯಾವನು ಏನು ಸುಮ್ಮನೆ ಬನ್ನಿ, ಯಾರು ಆ ಕಡೆ ನೋಡ್ಬೇಡಿ ಅಂತ ಹೇಳಿ ನಾನು ಕರ್ಕ ಬಂದಿರೋದೆಲ್ಲ ಉಂಟು. ಇದು ಆದಮೇಲೆ ಯಾವಾಗ ನಾನು ಇಲ್ಲಿ ಪೂಜೆ ಮಾಡಕ್ ಶುರು ಮಾಡಿ ಅಲ್ಲೊಂದು ಪ್ರತಿ, ಅದಕ್ಕಿಂತ ಮೊದಲು ಏನಾಯ್ತು ಅಂದ್ರೆ, ಅಲ್ಲೊಂದು ನದಿ ಇದೆ ಅರಮನೆ ಗದ್ದೆ ಕೆಳಗಡೆ, ಆ ಕಡೆಯಿಂದ ಇಟಿಗೆ ಕೆಳಗಡೆ ದೊಡ್ಡ ಕಣಿವೆ ಒಳಗೆ ನನ್ಗೆ ಅದೊಂದು ನಿಗೂಢ ಹಾವು ಸಿಕ್ತು ಅಂತ ಹೇಳಿದ್ನಲ್ಲ.
ಹ್ಮ್ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರ.
ಹೌದು, ಅದ್ರ ಬಣ್ಣ ಕಪ್ಪು, ಅದರ ಮೈ ಮೈ ಬಣ್ಣ ಕಪ್ಪು, ಅದರ ಆಕಾರ ಹೆಬ್ಬಾವಿನ ಥರ. ಅದು ಕಾಳಿಂಗ ಸರ್ಪ ಅಲ್ಲೇ ಅಲ್ಲ, ಕಿಂಗ್ ಕೋಬ್ರಾ ಅಲ್ಲ. ಆ ಜಾಗದಲ್ಲಿ ಮಲಗಿದಾಗ ನಾನು ಅಲ್ಲೂ ಒಂದು ಸ್ವಲ್ಪ ಸುಮ್ಮನೆ ಒಂದು ಹೋದಲ್ಲಿ ಒಂದು ಪೂಜೆ ಮಾಡೋದು ಉಂಟು ಅಂತ ಹೇಳಿದ್ನ. ಅಲ್ಲೊಂದು ಕಡೆ ದೀಪ ಎಲ್ಲ ಇಟ್ಟು ಪೂಜೆ ಮಾಡಿದ್ದು. ಇದ್ದಕ್ಕಿದ್ದಂಗೆ ನಮಗೆ ಕಾಡೊಳಗೆ ಯಾರೋ ಕಾಡೆಲ್ಲ ಮುರ್ಕೊಂಡು ಬರೋದು, ಲಾಡ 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 ಬಂಕುಳು. ನಾನು ನಮ್ಮ ಹುಡುಗರು ನಾವು ಎಲ್ಲ ಹೋಗಿ ಒಂದು ಬಂಡೆ ಸಂಧಿ ಕತ್ತು ಕುತ್ಕೊಂಡು ಹೀಗೆ ಈಗ ನೋಡ್ತಾ ಇದೀವಿ, ಎಲ್ಲಿ ಬರ್ಬೋದು ಇಲ್ಲಿ ಬರ್ಬೋದು. ಇದು ಆನೆ ಅಂತೂ ಅಲ್ಲ, ಹುಲಿ ಅಂತೂ ಈ ಸೌಂಡ್ ಮಾಡಲ್ಲ, ಕರಡಿ ಅಂತೂ ಈ ಥರ ಸೌಂಡ್ ಮರ ಮುರ್ಕೊಂಡು ಬರಲ್ಲ. ಬಂದರೆ ಕಾಡ್ಕೋಣ ಬರ್ಬೇಕು, ಕಾಟಿ ಇಲ್ಲ ಆನೆ ಬರ್ಬೇಕು. ಆದರೆ ಅಲ್ಲಿ ಆನೆ ಬರೋ ಅಂತ ಜಾಗನೂ ಅಲ್ಲ, ಕಾಟಿ ಬರೋ ಅಂತ ಜಾಗ ಅಲ್ಲ, ಈ ಈ ಈ ರೀತಿ ಟೆರನ್ ಅದು. ಈಗೆಲ್ಲ ಆಯಿತು. ಆಮೇಲೆ ಇದು ಏನೋ ಒಂದು ಗೋಚರ ಒಂದು ಶಕ್ತಿ ಉಂಟು ಇಲ್ಲಿ. ಅದು ಅಲ್ದಲೆ ಇಲ್ಲಿ ಭಾರಿ ಜನ ಸತ್ತಿರೋ ಜಾಗ. ನಾನು ಆ ಟೈಮಲ್ಲಿ ಹೋಗ್ಬೇಕಾದ್ರೆ ಅದೇ ಈ ಮೂರು ಜನ ಬಾಡಿ ಸಿಕ್ತಲ್ಲ ಬೆಂಗಳೂರವ್ರು, ಆದ್ಮೇಲೆ ಇದು ನಮ್ಗಾಗಿದ್ದು ಈ ಅನುಭವಗಳು. ಇನ್ನೊಬ್ಬ ಸತ್ತೋಗಿರ್ಲಿಲ್ಲ ನಮ್ಮ ಫಾರೆಸ್ಟ್ ಸುಂದರೇಶ್ ಅಲ್ಲಿ ಬೆಂಕಿಗೆ ಆ ಟ್ರಯಾಂಗಲ್ ಒಳಗೆ ಅವನು ಸುಟ್ಟೋಗಿದ್ದು. ಯಾವಾಗ ಅಲ್ಲಿ ಯಾವಾಗ ನದಿ ಒಳಗೆ ನಾವು ಮಲಗ್ತಿದ್ದಾಗ ಆಗ ಆಯ್ತು, ಹೊಸ ಜಾಗ ಹುಡ್ಕಣ ಅಂತ ನನ್ನ ಮನಸ್ಸಿಗೆ ಅನಿಸ್ತು. ಅಷ್ಟೊತ್ತಿಗೆ ನನಗೆ ನೆಕ್ಸ್ಟ್ ಕ್ಯಾಂಪಿಗೆ ನಾವು ಹೋಗ್ಬೇಕಾದ್ರೆ ನಾವು ಒಂದೊಂದ್ಸರಿ ಕಾಡ್ಮನೆಯಿಂದ ನಡ್ಕೊಂಡು ಹದಿನೈದು ಕಿಲೋಮೀಟರ್ ನಡೆದು ಹೋಗ್ತಿದ್ವು. ಒಂದೊಂದ್ಸತಿ ಹಿರಾಡಿ ಕಡೆಯಿಂದ ಹತ್ತಿ ಬರುತ್ತೆ. ಹಿರಾಡಿ ಕಡೆಯಿಂದ ಹತ್ತಿ ಬರೋಕ್ಕೆ ಒಂದು ಸಮಸ್ಯೆ ಅಂದ್ರೆ, ಏನು ಅರಮನೆ ಗದ್ದೆಗೆ ಹತ್ತ ದಾರಿ ಉಂಟಲ್ಲ, ಮೂರಿಂದ ನಾಲ್ಕು ಕಿಲೋಮೀಟ್ರು ಎರಡು ಸಾವಿರ ಅಡಿ ಹತ್ತಿ ಹೋಗೋದ್ರಲ್ಲಿ ಅದರಲ್ಲಿ ಮುಕ್ಕಾಲು ಭಾಗ ಸೌತ್ ಕೆನರಾ ವೆದರು ಹೀಟ್. ಆ ಹೀಟ್ ನಮ್ಗಳಿಗೆ ತಡ್ಕನಕ್ಕಾಗಲ್ಲ. ಏನು ಮುಖ, ಮೈ, ಕೈ, ಕಾಲು ಎಲ್ಲ ಕಡೆ ಬೆವರು ಸುರಿತಿತ್ತು. ಅಲ್ಲಿಂದ ನಾವು ಎರಡು ಸಾವಿರ ಅಡಿಗೆ ಒಂದು ಮುಕ್ಕಾಲು ಎರಡ್ ಸಾವಿರ ಅಡಿಗೆ ಹೋದ ಕೂಡಲೇ ಆ ಮಲೆನಾಡಿನ ತಂಪು ಗಾಳಿ ಬೀಸ್ತಿತ್ತು. ಹಂಗಾಗಿ ನಾವು ಈ ಕಡೆಯಿಂದ ಹೋಗ್ತಿರ್ಲಿಲ್ಲ, ನಾವು ಕಾಡ್ಮನೆಯಿಂದ ಕಡೆಯಿಂದಲೇ ಹೋಗ್ತಿದ್ವು. ಯಾಕೆಂದ್ರೆ ಕಾಡ್ಮನೆ ಟೀ ಎಸ್ಟೇಟ್ ಕಡೆಯಿಂದ ಹೋದ್ರೆ ಅದು ಪಶ್ಚಿಮ ಘಟ್ಟದೊಳಗಿರೋದು. ಅದು ಅಲ್ಲಿಂದ ನಡ್ಕೊಂಡು ಹೋದ್ರೆ ಒಂದು ಐದು ಕಿಲೋಮೀಟ್ರು ಮೂರು ಕಿಲೋಮೀಟರ್ ನಡೆದ್ರೆ ಅಲ್ಲೊಂದು ಕಾಟಿ ಹರ, ಕಾಟಿ ಅಂದ್ರೆ ಗೌರ್, ಗೌರ್ ಅಂದ್ರೆ ಕಾಡಮ್ಮೆ. ಅಲ್ಲಿ ಕ್ಯಾಂಪಿಗೆ ಹೋದಾಗ್ಲೂ ಎಲ್ಲಿಗೆ ಹೋಗ್ಲಿ ನಾನು ಒಂದ್ಸತಿ ಕೈಕಾಲು ಒಂದ್ಸತಿ ತೊಳೆದು ಕೈ ಮುಕ್ಕೊಂಡು, ಯಾರು ಇದಿರಿ ಇಲ್ಲ ಅಂತ ನಂಗೆ ಗೊತ್ತಿಲ್ಲ, ನಿಮ್ಮ ಸ್ಥಳಕ್ಕೆ ನಾವು ಬಂದಿದ್ದೀವಿ, ನಾವು ನಿಮ್ಮ ಹತ್ರ ಚಾಲೆಂಜ್ ಮಾಡಕ್ ಬಂದಿಲ್ಲ, ಒಂದ್ ದಿವಸ ಮಾಲಿಗೆ ಹೋಗ್ತೀವಿ, ನಮ್ಗೇನು ತೊಂದರೆ ಕೊಡ್ಬೇಡಿ ಅಂತ ನಾನು ಆ ರೀತಿ ಒಂದ್ಸತಿ ಕೈ ಮುಗ್ದೆ ಪ್ರಾರ್ಥನೆ ಮಾಡ್ಕೊಳೋದು. ಯಾಕಂದ್ರೆ ದೇವರಿದ್ದ ಮೇಲೆ ದೆವ್ವ ಇರೋದು ನಿಜ. ಕೆಲವು ಜಾಗದಲ್ಲಿ ನಿಗೂಢ ಶಕ್ತಿ ಇದೆ, ಅದು ಆ ಜಾಗನ ಅವು ಆಕ್ರಮಿಸ್ಕೊಂಡಿರ್ತವೆ, ಅದು ಬೇರೆಯವ್ರನ್ನ ಇಷ್ಟಪಡಲ್ಲ. ಅಲ್ಲಿ ಹೋದಾಗ ನಾವು ಸರೆಂಡರ್ ಆಗ್ಬಿಟ್ರೆ ಅವರಿಗೂ ಖುಷಿ, ಓ ಇವನು ಸರೆಂಡರ್, ಏಯ್ ಇಲ್ಲ ಅಂದ್ರೆ ಏಯ್ ಇಲ್ಲಿ ಏನೋ ಇದೆ, ಏನ್ ಮಾಡೋಕ್ಕಾಗ್ತದೆ ನಮ್ಮನ, ಎಂತ ಉಂಟ, ಯಾವ್ದ ದಯ್ಯ ಭೂತ ದೇವ್ರು ಅಂದ್ರೆ ಏನಾರ ಒಂದಾಗ್ತದೆ. ಏನು ಇಲ್ಲ ಅಂದ್ರೆ ಕಲ್ಲಿಗಾರ ಎಡಿಕಿ ಬಿದ್ದು ಮುಖ ಮುಸುಂಟಿ ಹೊಡ್ಕಂತಾನೆ, ಇಲ್ಲ ನೀರೊಳಗಾರ ಬಿದ್ದು ಕಲ್ಲು ಹೊಳೆ ಒಳಗೆ ಬಿದ್ದಾರ ಪಾಚಿ ಜಾರಿ, ನಮ್ಗೆ ಇಷ್ಟವರೆಗೂ ಏನೂ ಆಗ್ಲಿಲ್ಲ. ಹಾಗಾಗಿ ಅರಮನೆ ಗದ್ದೆಯಲ್ಲಿ ನಾವು ನಮಗೆ ಸುಮಾರು ತೊಂದರೆ ಆಯಿತು. ನಮ್ಮ ಹುಡುಗ ಬಿದ್ದು ಹೋದ, ಮತ್ತೆ ನಮಗೂ ರಾತ್ರಿ ಕಿರ್ಚಾಡೋದು ಕೂಗಾಡೋದು, ಹಾವುಗಳು ಸಿಕ್ಕಿದು, ಅದು ಮಾಮೂಲಿ ಕರಡಿ ಸಿಕ್ತು, ಹುಲಿಗಳು ಸಿಕ್ಕಿದು, ಆನೆಗಳು ಒಂದೆರಡು ಮೂರು ಸರಿ ಶೋ ಮಾಡಿದು. ನಾವು ಹೋಗಿ ಒಂದು ಬಂಡೆ ಮೇಲೆ ನಿಂತ್ಕೊಂಡು, ನಾವು ಆವಾಗಿನ ವಯಸ್ಸೇ ಹಂಗಿತ್ತು, ಆಗಿನ ವಯಸ್ಸು ಉಂಟಲ್ಲ, ಹುಲಿಗಳನ್ನ ಅಟ್ಟಿಸ್ಕೊಂಡು ಹೋಗ್ತಿದ್ದು. ಇದೇ ನಿಬಿಕ್ತಿ ಮತ್ತು ಇಟ್ಟಿಗೆಗೂಡು ಮಧ್ಯ ಅದು ಶೋಲಾ ಬೆಟ್ಟ, ಅಲ್ಲಿ ಒಂದ್ಸತಿ ಒಂದು ಹುಲಿನ ಒಂದು ನೂರಿನ್ನೂರು ಮೀಟರ್ ದೂರ ಅಟ್ಟಿಸ್ಕೊಂಡು ಹೋದು. ಅದು ಬಾಲ ಎತ್ಕೊಂಡು ಓಡಿ ಕಾಡೊಳಗೆ ಓಡಿಬಿಡ್ತು. ಹುಲಿಗಳು ಪುಕ್ಲ ಪ್ರಾಣಿಯವು, ಹುಲಿಗಳು ಮನುಷ್ಯರು ಕಂಡ್ರೆ ಹೆದರ್ತವೆ, ಕಣ್ಣಿಗೂ ಹೆದರ್ತವೆ. ಆದ್ರೆ ಯಾವಾಗ ಅದಕ್ಕೆ ಬೇಟೆ ಆಡಕ್ಕೆ ಆಗಲ್ಲ, ಇಲ್ಲ ಮುದಿ ಆಯ್ತು, ಇಲ್ಲ ಇನ್ನೇನಾರ ಕೈಕಾಲು ಊನ ಆದಾಗ ಸುಲಭಕ್ಕೆ ಸಿಕ್ಕದ ಮನುಷ್ಯರಲ್ಲ, ಮನುಷ್ಯರನ್ನ ಹಿಡಿದು ತಿಂತವೆ. ಒಂದ್ಸತಿ ಮನುಷ್ಯರ ರಕ್ತ ಮಾಂಸನ ರುಚಿ ಹಿಡಿದ ಮೇಲೆ ಅದೊಂದು ಬೇರೆ ಪ್ರಾಣಿಗಳನ್ನು ತಿನ್ನೋದೇ ಇಲ್ಲ.
ಇದಾದ್ಮೇಲೆ ಸರ್ ತಮಿಳ್ನಾಡಿನವರು ಅದೇ ಹೇಳಿದ್ರಲ್ಲ,
ಆಮೇಲೆ ಈ ಹಿಂದೆ ಒಂದು ನಾನು ಕರೆಕ್ಟಾಗಿ ನಿಮ್ಗಳಿಗೆ ಗೊತ್ತಾಗ್ಬೇಕು ಅನ್ನೋದಾರೆ, ಜಯಲಲಿತಾ ಮೇಡಮ್ ಸಿ ಎಂ ಆಗಿದ್ರಲ್ಲ, ಆ ಸಮಯದಲ್ಲಿ ಒಂದು ಎಂಟು ಹತ್ತು ಜನ ಗೂಗಲ್ ಇದರಲ್ಲಿ ನೋಡ್ಕೊಂಡು ಒಂಬತ್ತು ಗುಡ್ಡಕ್ಕೆ ಹೋಗಬೇಕು ಅಂತ ಬರ್ತಾರೆ.
ಗೂಗಲ್ ಮ್ಯಾಪ್ ನೋಡ್ಕೊಂಡು ಹ್ಮ್
ನೋಡ್ಕೊಂಡು ಬಂದು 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 ಶಿರಾಡಿ ಘಾಟಿಯಲ್ಲಿ ಇಳಿದು, ಶಿರಾಡಿ ಘಾಟಿಯಿಂದ ಅಂದಾಜಿಗೆ ಮೇಲೆ ಹತ್ತಿ ಅರಮನೆ ಗದ್ದೆ ಭಾಗದಲ್ಲಿ ಹತ್ತು ಜನನ ಹನ್ನೆರಡು ಜನ ಕ್ಯಾಂಪ್ ಮಾಡ್ತಾರೆ.
ಅದು ಇದರಲ್ಲೇ ಬಂದ್ಬಿಡ್ತಾರೆ, ಈ ಟೈಪ್ ಇದರಲ್ಲಿ ಮಳೆಗಾಲದಲ್ಲೇನೆ.
ಇದರಲ್ಲೇ ಬರ್ತಾರೆ, ಮಳೆಗಾಲದಲ್ಲೇ ಬರೋದು.
ಅವ್ರಿಗೆ ಈ ಕಾಲದ ಜ್ಞಾನ ಇರುದಿಲ್ಲ.
ಅಲ್ಲಿ ಇವ್ರಿಗೆ ಏನು ಎ ಬಿ ಸಿ ಡಿ ಗೊತ್ತಿಲ್ಲ. ಇವ್ರು ಒಂಥರ ಬ್ರಾಯ್ಲರ್ ಕೋಳಿಗಳಿರ್ತಾವಲ್ಲ ಆ ಥರ. ಇವರಿಗೆ ಪ್ರಪಂಚ ಜ್ಞಾನನೇ ಇಲ್ಲ ಇವರಿಗೆ. ಇವರಿಗೆ ಮಳೆಗಾಲ ಯಾವಾಗ, ಪಶ್ಚಿಮ ಘಟ್ಟ ಏನು ಅವೇನು ಅವ್ರಿಗೆ ಗೊತ್ತೇ ಇಲ್ಲ. ಪಶ್ಚಿಮ ಘಟ್ಟದ ವೆದರ್ ಹೇಗೆ, ಪಶ್ಚಿಮ ಘಟ್ಟ ಎಷ್ಟು ಡೇಂಜರ್ ಅನ್ನೋದು ಗೊತ್ತಿಲ್ಲ. ಆಮೇಲೆ ಇವ್ರು ಕಳೆದು ಹೋಗ್ಬಿಡ್ತಾರೆ, ಕಳೆದು ಹೋಗ್ತಾರೆ. ಇವ್ರ ಮನೆ ಫೋನು ಗೀನು ಯಾವ ವರ್ಕ್ ಮಾಡಲ್ಲ. ಆಮೇಲೆ ಅಲ್ಲಿಂದ ಜಯಲಲಿತಾ ಮೇಡಮ್ ಬೆಂಗಳೂರಿಗೆ ಫೋನ್ ಮಾಡ್ತಾರೆ. ಇಲ್ಲಿ ಯಾರು ಸಿ ಎಂ ಆಗಿದ್ರು ಅನ್ನೋದೇ ಗೊತ್ತಿಲ್ಲ ನಂಗೆ. ಜಯಲಲಿತಾ ಅವರು ಮುಖ್ಯಮಂತ್ರಿ ಆದಾಗ ಇಲ್ಲಿ ಯಾವ ಗೌರ್ಮೆಂಟ್ ಇತ್ತು ಅಂತ ಅದು ಗೊತ್ತಾಗುತ್ತೆ, ಅದು ಎಷ್ಟು ವರ್ಷದ ಹಿಂದೆ ಅಂತ ಅದು ನನಗೆ ಮರ್ತೋಯ್ತು. ಅಲ್ಲಿಂದ ಪೊಲೀಸುಗೆ ಫೋನ್ ಬರ್ತದೆ. ಪೊಲೀಸ್ನವರು ಸಾಮಾನ್ಯ ವೆಸ್ಟರ್ನ್ ಘಾಟಲ್ಲಿ ಏನಾದರೂ ಸ್ವಲ್ಪ ನನಗೊಂದು ಸ್ವಲ್ಪ ಹೇಳ್ತಾರೆ. ಆಮೇಲೆ ನಾವು ತಿಳಿಸುತ್ತೆ.
ಜಿಲ್ಲಾಡಳಿತ ನಿಮ್ಗೆ ತಿಳಿಸುತ್ತೆ.
ಇಲ್ಲಿ police S I circle inspector ಇಲಾಖೆಯವರು ನಾನು ಹೇಳ್ತೇನೆ. ನಾವು ಸಾಮಾನ್ಯಕ್ಕೆ ಅಷ್ಟೊತ್ತಿಗೆ ನಾ ಎಲ್ಲಿದ್ದರೂ ಹೊರಟು ಬಂತೀನಿ. ಹೊರಟು ಬಂದು ಹೋಗಿ ಇವ್ರನ್ನ ಫಸ್ಟ್ ರಕ್ಷಣೆ ಮಾಡಿದ್ವು. ಈ ಹತ್ತು ಹನ್ನೆರಡು ಜನ ಇತ್ತಲ್ಲ ಗುಡ್ಡದ ಮೇಲೆ, ಅವರು ಒಟ್ಟಾರೆ ಹೋಗಿರೋದು.
ಅದು ಹೇಗೆ ಹೋದ್ರೆ ಅಲ್ಲಿಗೆ ಅದು ಹೇಳಿ ಸರ್. ಸರ್
ಏನಾರ ಮೊನ್ನೆ ಸೈಕ್ಲೋನ್ ಮಳೆ ಬಂತಲ್ಲ, ಆ ಥರ ಮಳೆ ಬಂದಿದ್ರೆ ಅವ್ರ ಅವರಲ್ಲಿ ಒಂದು ಯಾರು ಉಳಿತಿರ್ಲಿಲ್ಲ, ಎಲ್ಲ ಸತ್ತೋಗ್. ಆಮೇಲೆ ಒಬ್ಬ ಇಲ್ಲ, ಒಬ್ಬ ಎಲ್ಲೋದ ಎಲ್ಲೋದ. ನಾನು ಅದಕ್ಕೆ ಹೇಳಿದೆ, ಅವನು ಅಲ್ಲೆಲ್ಲೂ ಇಲ್ಲ, ಏನು ಅರಮನೆ ಬೆಟ್ಟ ಬೆಟ್ಟ ಏನು ಬೆಟ್ಟ ಇದೆ ಅದೊಂದು ಆ ಕಡೆ ಇರದೆ, ಅದ್ರ ಹಿಂಭಾಗಕ್ಕಿರದೆ ಭಾರಿ ದುರ್ಗಮವಾದ ಕಾಡು, ಪಶ್ಚಿಮ ಘಟ್ಟದ ಅತಿ ದುರ್ಗಮವಾದ ಕಾಡು. ಆ ಕಾಡು ಆ ಕಾಡೊಳಗೆ ಅವನು ಹೋಗ ಹೋಗಿದ್ದಾನೆ, ಅವನು ಒಂಬತ್ತು ಬೆಟ್ಟಕ್ಕೆ ಹೋಗ್ತಾ ಇದ್ದಾನೆ ಅಂತ. ಒಂಬತ್ತು ಬೆಟ್ಟ ಇರೋದು ನೀವು ನಿಮ್ಮ ಇದರಲ್ಲಿ ಗೂಗಲ್ ಅಲ್ಲಿ ನೋಡಿದ್ರೆ ಇಲ್ಲಿಂದ ಇಲ್ಲಿಗೆ ಇಷ್ಟೇ ಉದ್ದ ಅಷ್ಟೇ ಡಿಸ್ಟೆನ್ಸ್. ಆದ್ರೆ ಶಿರಾಡಿ ಘಾಟಿಂದ ಒಂಬತ್ತು ಬೆಟ್ಟಕ್ಕೆ ಹೋಗ್ಬೇಕು ಅಂದ್ರೆ ಅದು ಪಶ್ಚಿಮ ಘಟ್ಟದಲ್ಲಿ ಕಡಿಮೆ ಅಂದ್ರೆ ಒಂದು ಸ್ಟ್ರೈಟ್ ಸ್ಟ್ರೈಟ್ ನಡಿರೋ ಒಂದು ಮೂವತ್ತು ಕಿಲೋಮೀಟರ್ ಆಗ್ಬೋದು. ಮೂವತ್ತು ಕಿಲೋಮೀಟರ್ ಅಂದ್ರೆ ಈ ರೋಡ್ ಉಂಟಲ್ಲ ಇದು ನೂರು ಕಿಲೋಮೀಟರ್, ಹಾ ಅದು ಬರೀ ಮೂವತ್ತು ಕಿಲೋಮೀಟರ್ ಅಂದ್ರೆ
ಸೊ ಇದು ನೀವು ಯುವಕರಿಗೆ ಹೇಳ್ತೀರಾ ಹೇಳಿ ಪಶ್ಚಿಮ ಘಟ್ಟ ಅಂತ.
ನಾನು ಅದನ್ನೇ ಹೇಳ್ತಾ ಇರೋದು. ಆಮೇಲೆ ಅವನಿಲ್ಲ ಅಂತಾಯ್ತು. ಅವನ ಹಿಂದಕ್ಕೆ ಭಯಂಕರ ಕಾಡು, ಅದು ಏನ್ ಕಾಡು ಅಂತ ಅದು ನಮಗ್ ಗೊತ್ತಷ್ಟೇ. ಅದ್ರ ಮಧ್ಯದಲ್ಲಿ ಅಲ್ಲಿಂದ ಮಧ್ಯ ಹೋಗಿ ಸುಮಾರು ಒಂದು ಮೂರು ಸಾವಿರ ಅಡಿ ಕೆಳಗೆ ಹೋದ್ರೆ ಅಲ್ಲಿ ಕಬ್ಬಿನಾಲೆ ಫಾರೆಸ್ಟ್ ಅಂತ. ಕಬ್ಬಿನಾಲೆ ಫಾರೆಸ್ಟ್ ಇರೋದು ಹನ್ನೆ ಹದಿನಾರು ಸಾವಿರ ಎಕರೆ. ಹದಿನಾರು ಸಾವಿರ ಎಕರೆ ಅಂದ್ರೆ ಅದು ಅದ್ರ ಡಬಲ್ ಇರ್ಬೋದು. ಆವಾಗಲೂ ಬ್ರಿಟಿಷ್ ಕಾಲದಲ್ಲಿ ಒಂಥದ ಒಂದು ಅಳತೆ ಮಾಡಿರೋದು. ಈಗಿನ ಜಿ ಪಿ ಎಸ್ ಇನ್ನು ಪರ್ಫೆಕ್ಟ್ ಇದಲ್ಲ. ಕಬ್ಬಿನಾಲೆ ಫಾರೆಸ್ಟ್ ಅಂದ್ರೆ ಅತಿ ದುರ್ಗಮವಾದ ಕಾಡು. ಅದು ಅರ್ಧ ಅದ್ರದ್ದು ವೆದರ್ ಏನು ಹೆಂಗೆ ಹೇಳ್ತೀನಿ, ಅಲ್ಲಿಯ ಹವಾಮಾನ ಏನು ನೆಲ ತಳಮಟ್ಟದಲ್ಲಿ ಕಂಪ್ಲೀಟ್ ಸೌತ್ ಕೆನರಾ ವೆದರು, ಬಿಸಿ, ಎಲ್ಲೂ ಅಲ್ಲಿ ಸೆಕೆ ಬರ್ತದೆ ಅಲ್ಲ ಮಳೆಗಾಲದಲ್ಲೂ.
ಬಿಸಿ
ಅದೇ ಆ ಟಾಪಿಗೆ ಬಂದ್ರೆ ಒಂದು ಎರಡೂವರೆ ಸಾವಿರ ಅಡಿಗೆ ಬಂದ್ರೆ ಮಲೆನಾಡು ಮೂರ್ ಸಾವಿರ ನಾಲ್ಕು ಸಾವಿರ, ಅಲ್ಲಿ ಅಲ್ಲಿ ನಾಲ್ಕು ಸಾವಿರದ ಏಳ್ನೂರು ಅಡಿ ಹೈಟ್ ಒಂದು ಬೆಟ್ಟ ಇದೆ, ಜೇನ್ಕಲ್ ಬೆಟ್ಟ ಅಂತ. ಆ ಬೆಟ್ಟ ಕಂಪ್ಲೀಟ್ ಅಡ್ಡ. ಆ ಬೆಟ್ಟ ದಾಟಕ್ಕೆ ಯಾವನ ಕೈಯಲ್ಲೂ ಸಾಧ್ಯ ಇಲ್ಲ. ನಮಗೆ ಹತ್ತಕ್ಕಾಗಿಲ್ಲ, ನಮ್ಮ ಲೋಕಲ್ಗಳಿಗೆ ಹತ್ತಕ್ಕಾಗಿಲ್ಲ. ನಾನು ಕೂತ್ಕೊಂಡು ಯೋಚನೆ ಮಾಡಿದೆ, ಅಲ್ಲೊಂದು ನದಿ ಬರುತ್ತೆ ಕಬ್ಬಿನಾಲೆ ಹೊಳೆ ಅಂತ. ಅದಕ್ಕೆ ಮೂಡಿಗೆರೆ ಭಾಗದಿಂದ ಒಂದು ಸ್ವಲ್ಪ ನದಿಗಳು, ಮೂಡಿಗೆರೆ ಬ ಅಲ್ಲಿ ಮೂಡಿಗೆರೆ ಸಕ್ ಸಕಲೇಶ್ಪುರ ಬಾರ್ಡ್ರು ಅವ್ರಿಗೆ ಸೇರಿದವು ಮೂರು ಸಾವಿರ ಎಕರೆ ಕಾಡಿದೆ, ಲಕ್ಷ್ಮೀ ಸರಸ್ವತಿ ಎಸ್ಟೇಟ್ ಅಂತ. ಆ ಕಾಡೊಳಗಿಂದ ಆಗಿ ಬಂದ ನದಿಗಳು, ಈ ಕಡೆಯಿಂದ ಬಂದ ನದಿಗಳು, ನಮ್ಮ ಜೇನ್ಕಲ್ ಬೆಟ್ಟದಿಂದ ಹೋದ ನದಿಗಳು, ಎಲ್ಲಾ ನದಿಗಳು ಸೇರಿ ಅಲ್ಲೊಂದು ಕಬ್ಬಿನಾಲೆ ಫಾರ್ ನದಿ ಅಂತ ಬಂದು ಅದಕ್ಕೆ ಅಡ್ಡೊಳೆ ಅಂತ ಹೆಸರು. ಗುಂಡಿ ಹತ್ರ ನಮ್ಮ ಹೈವೇನ ದಾಟಿ ಮುಂದುವರೆದು ಈ ಸೈಡಿಂದ ನಮ್ಮ ಮೂರ್ಕಣ್ಗುಡ್ಡ ಈ ಕಡೆಯಿಂದ ಕೆಂಪೊಳೆಗಾಗಿ ಬಂದ ಎಲ್ಲಾ ನದಿಗಳು ಸೇರಿಕೊಂಡು ಬಂದ ಎತ್ತಿನ ಹೊಳೆ, ಅದಕ್ಕಲ್ಲಿ ಗುಂಡಿಯ ನದಿ ಅಂತ ಆ ನದಿಗೆ ಇದು ಸೇರ್ತದೆ. ಆ ಕಡೆ ಹೋಗಿರ್ತಾನೆ. ಆ ಕಡೆ ಹೋದ್ರೆ ಇವನು ಬಾಡಿನೂ ಸಿಕ್ಕಲ್ಲ. ಆಮೇಲೆ ಇವನು ನದಿ ನೋಡಿ ಹೆದ್ರಿ ನದಿ ಕೆಳಗೆ ನಡ್ಕ ಬರ್ಬೋದು ಇವನು ಬುದ್ಧಿವಂತ ಆಗಿದ್ರೆ. ಯಾಕೆಂದ್ರೆ ಎಲ್ಲಾ ನದಿಗಳು ಸಾಮಾನ್ಯ ಹೈವೇ ದಾಟ್ತವೆ. ಪಶ್ಚಿಮ ಘಟ್ಟದ ಎಲ್ಲಾ ನದಿಗಳು ಅರಬ್ಬಿ ಸಮುದ್ರಕ್ಕೆ ಹೋಗೋದ್ರಿಂದ ಒಂದಲ್ಲ ಒಂದು ಕಡೆ ಹೈವೇ ರೋಡ್ನ ಕ್ರಾಸ್ ಮಾಡ್ತವೆ. ಹಾಗಾಗಿ ಇವನು ಅಲ್ಲಿ ಬರ್ಬೋದು ಅಂತ ಹೇಳಿ ಅರಮನೆ ಗದ್ದೆಗೆ ಹೋಗ ಏನು ಆ ಜೈನರದ ಮನೆ ಅಂತ ನಾನು ಹೇಳಿದ್ನಲ್ಲ, ಅಲ್ಲಿಂದ ಏನು ಹಿಂದೆ ಹೇಳಿದ್ದೆ, ಅಲ್ಲಿ ಶಿರಾಡಿ ಘಾಟಿಯಲ್ಲಿ ನಾಯಕನ ಹೊಳೆ ಅಂತ ಒಂದು ಹೊಳೆ ಬರುತ್ತೆ. ಅಲ್ಲಿ ಒಂದು ಚಿಕ್ಕದೊಂದು ಮನೆ ಇದೆ, ಅದನ್ನು ಫಾರೆಸ್ಟರ್ಗಳು ಇರ್ತಾರೆ, ಅವರು ಇರ್ತಾರೆ. ಅಲ್ಲಿಂದ ಅಡ್ಡೊಳೆಯವರೆಗೂ ಸುಮಾರು ಒಂದು ಹತ್ತು ಕಿಲೋಮೀಟರ್ ದೂರ, ಇಲ್ಲೆಲ್ಲೂ ಬೇಡ ಅಲ್ಲಿ ಹೋಗಿ, ಯಾಕೆಂದ್ರೆ ಅವನು ಹೋಗಿರೋ ಡೈರೆಕ್ಷನ್ ಹೀಗಿರೋದ್ರಿಂದ ನಾವು ಹೋಗಿ ಆ ನದಿ ಅಡ್ಡ ಆಗಿ ಹೋಗಿ ಹುಡ್ಕೋಣ ಅಂತ ಹೇಳಿ ಒಂದು ಟೀಮ್ ತಗೊಂಡು ಹೊರಟೆ. ಹೇಳಿ ಕೇಳಿ ಪಶ್ಚಿಮ ಘಟ್ಟದ ಕಾಡುಗಳು ಜಿಗಣೆಗಳು ಇರುವೆ ತರ ಮಿಲಿ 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 ಅಂತ ಇರ್ತವೆ. ಕೆಲವು ಜಿಗಣೆಗಳು ಹಾವಿ ಕಚ್ಚಿದ ಜಿಗಣೆಗಳು, ಇಲ್ಲ ಇನ್ನೊಂದು ಕೆಲವು ಜಿಗಣೆಗಳು ಮನುಷ್ಯರಿಗೆ ಕಚ್ಚಿರೆ ಅವರಿಗೆ ಗ್ಯಾಂಗ್ರೀನ್ ಆದ್ರೂ ಆಗ್ಬೋದು, ಇಲ್ಲ ಅಲ್ಲೇ ಆ ಭಾಗ ಕೊಳ್ತು ಹೋದ್ರೂ ಹೋಗ್ಬೋದು, ಅಂತ ವಿಷಕಾರಿ ಜಿಗಣೆಗಳು ಇರ್ತವೆ. ಆಮೇಲೆ ನದಿ ಸೈಡೇ ನಡ್ಕೊಂಡು ಹೋಗ್ತಾ ಇದೀವಿ, ಸುಮಾರು ಎಂಟು ಹತ್ತು ಕಿಲೋಮೀಟರ್ ಹೋಗಿರ್ಬೋದು ನಾವು. ಹೇಗೆ ಅವನು ಹೀಗೆ ಬಂದಾಗ ಹೇಗೆ ಗಂಡಿ ಅಂದ್ರೆ ಅರ್ಧ ಅವನಿಗೆ ಅಡ್ಡ ಹೋಗ್ಬೇಕು ಅಂತ ಹೋಗ್ತಾ ಇದೀವಿ. ಅಲ್ಲಿಂದ ಅವನು ಬಂದನು, ಅಲ್ಲಿಂದ ಒಂದ್ ಸ್ವಲ್ಪ ಕೆಳಗಿಳಿದು ಅಲ್ಲಿಂದ ಇನ್ನೊಂದು ಬೆಟ್ಟ ಇದೆ, ಅದಕ್ಕೆ ನಾಯಿ ಬೆಟ್ಟ ಅಂತ ಹೆಸರು. ಅದು ಎಡಕ್ಕೆ ನಾಯಿ ಬೆಟ್ಟ, ಬಲಕ್ಕೆ ದೊಡ್ಡ ಬೆಟ್ಟ, ದೊಡ್ಡ ಕಾಡು ಅಂತ. ಆ ದೊಡ್ಡ ಕಾಡು ಹತ್ರ ಕೆಳಗ್ ಇಳಿಲೇಬೇಕು ಅವನು. ನಾವು ಇದ್ರ ಕೆಳಗಿಂದ ಜೋರಾಗಿ ಮಾತಾಡ್ತಾ ಹೋಗ್ತಾ ಜೋರಾಗಿ ಮಾತಾಡ್ತಾ ಇದ್ದು, ಯಾಕೆಂದ್ರೆ ಅಲ್ಲಿ ಸುತ್ತಮುತ್ತ ಇದ್ರೆ ಅವನಿಗೆ ಗೊತ್ತಾಗ್ಲಿ ಅಂತ ಕೂ ಅಂತ ಕೂಗ್ತಿದ್ದು. ಕೂಗ್ತಾ ವಿಷಲ್ ಹೊಡಿಬಾರ್ದು ಯಾವುದೇ ಕಾರಣದಿಂದ ಯಾರೇ ಆಗ್ಲಿ. ಮಲೆ ಕಾಡುಗಳು ಅಂತೀವಿ ನಾವು. ಮಲೆ ಕಾಡುಗಳು ಅಂದ್ರೆ ಆಗುಂಬೆಯಿಂದ ಹಿಡಿದು ಏನು ಪಶ್ಚಿಮ ಘಟ್ಟ ಐತಲ್ಲ, ಅದರಲ್ಲಿ ವಿಸಿಲ್ ಹೊಡೆದ್ರೆ ಕಾಳಿಂಗ ಸರ್ಪಗಳು ಬಂದ್ಬಿಡ್ತವೆ. ವಿಸಿಲ್ ಹೊಡೆದಲ್ಲಿಗೆ ನಮ್ಗೆ ಅನುಭವ ಆಗಿದೆ, ಕಾಳಿಂಗ ಸರ್ಪಗಳು ಬರ್ತವೆ. ಕಾಳಿಂಗ ಸರ್ಪಗಳು ಅಟ್ಯಾಕ್ ಮಾಡಕ್ ಬರೋಕ್ಕಿಂತ ಮೊದಲು ಅದು ಉಸಿರು ಬಿಡೋದು ಉಂಟಲ್ಲ, ಅಂತ ಬರ್ತದೆ ಸೌಂಡ್ ಅಂತೆಲ್ಲ ಬರುತ್ತೆ, ಆ ಥರ ಸೌಂಡ್ ಬರುತ್ತೆ, ನಾವು ವಿಸಿಲ್ ಹೊಡೆದಂಗೆ ಬರುತ್ತೆ. ಹಾಗಾಗಿ ಯಾವುದೇ ಕಾರಣದಿಂದ ಯಾರೇ ಆಗ್ಲಿ ಪಶ್ಚಿಮ ಘಟ್ಟಕ್ಕೆ ಹೋಗೋರು, ಮಲೆ ಕಾಡುಗಳಿಗೆ ಹೋಗೋರು, ಮಲೆನಾಡಲ್ಲಿ ಯಾವ್ರೇ ಯಾವುದೇ ರೀತಿ ವಿಸಿಲ್ ಹೊಡಿಬಾರ್ದು. ಮನುಷ್ಯರು ಕರಿಯಕ್ಕೆ ಕೂಗ್ಬೇಕು, ಕೂ ಅಂತ ಕೂಗ್ತಾ ಜೋರ ಮಾತಾಡ್ತಾ ಇರ್ಬೇಕಾದ್ರೆ ಆ ಸುಮಾರು ಹತ್ತು ಕಿಲೋಮೀಟರ್ ಒಳಗೋಗಿದೀವಿ ನಾವು. ಹೀಗೆ ಹೋಗ್ತಾ ಇದೀವಿ ಕರೆಕ್ಟಾಗಿ. ನಾವು ಅರಮನೆಗದ್ದೆ, ಅರಮನೆಗದ್ದೆ ಕೆಳಗೆ ಇಟಿಗೆಗೂಡು, ಇಟಿಗೆಗೂಡಿಂದ ಮತ್ತೆ ಈ ಕಡೆ ಲೆಫ್ಟ್ ಸೈಡ್ ನಾಯಿ ಬೆಟ್ಟ, ಅಲ್ಲಿಂದ ಮೇಲೆ ಹತ್ತಿ ಕೂಡಲೇ ದೊಡ್ಡ ಕಾಡು. ದೊಡ್ಡ ಕಾಡು ಅಂದ್ರೆ ಚಾರ್ಮುಡಿ ಘಾಟಿಯವರೆಗೆ ಅದು ಒಂದೇ ಕಾಡು. ಶಿರಾಡಿ ಘಾಟಿಯಿಂದ ಹಿಡಿದು ಶಿಲೆ ಘಾಟಿಯಿಂದ ಹಿಡಿದು ಪುಷ್ಪಗಿರಿಯಿಂದ ಶುರುವಾದ್ರೆ, ಇಲ್ಲಿ ಅದಕ್ಕಿಂತ ಹಿಂದಿಂದ ಶುರುವಾದ್ರೆ ಮಧ್ಯೆ ಮಧ್ಯೆ ರಸ್ತೆಗಳನ್ನ ಬಿಟ್ರೆ ಒಂದೇ ಕಾಡು ಅದು. ಅದಕ್ಕೆ ದೊಡ್ಡ ಕಾಡು ಅಂತ ನಾವು ಹೆಸರಿಟ್ಟಿರೋದು. ಯಾವಾಗ ದೊಡ್ಡ ಕಾಡಿನ ಸಮಕ್ ಬಂದಾಗ ಒಂದು ಹ್ಮ್ ಬಾಡಿ ನೀರೊಳಗೆ ಬಿದ್ದಿತ್ತು, ಆ ಕೊಳ್ತೋಗಿತ್ತು. ಅದನ್ನ ಮತ್ತೊಂದ್ಸತಿ ಹೋಗಿ ಆ ಒಂದು ಬೆಳ್ಳಿ ಹಲ್ಲು, ಅಲ್ಲಿ ಚಿನ್ನದ ಚೈನು, ಅದರಲ್ಲಿ ಶಿರ್ಡಿ ಸಾಹೇಬನ ಡಾಲರು ಅಂತ ಹೇಳಿದ್ನಲ್ಲ, ಅದೇ ವ್ಯಾಲಿಯಲ್ಲಿ ಹೋಗೇನೆ. ಹೋಗಿ ಆ ಕಡೆ ಡೌನಿಗಿಳಿದಾನೆ. ಹೊಳೆ ಅಗ್ಲ ಸಿಕ್ಕಾಪಟ್ಟೆ ಹೊಳೆ ಹರಿತಾ ಇತ್ತಲ್ಲ, ನದಿ ದಾಟಕ್ಕೆ ನದಿ ಹೆದರಿಬಿಟ್ಟಾನೆ ಅವನು. ಇನ್ನೇನ್ ಮಾಡೋದು ಅಂತ ಹೇಳಿ ಅಲ್ಲೇ ಒಂದ್ ದಿವಸ ಅಲ್ಲೇ ಒಂದು ಮರದ ಬಡ್ಡೆನೆ ಬಿದ್ದು ಮರದ ಕೆಳಗಡೆ ರಾತ್ರೆಲ್ಲ ಮಲಿಕೆಂದು ಕೂತಾನೆ. ನಮ್ಮ ಧ್ವನಿ ಜೋರ ಕೂಗೋದು ಕೇಳಿ ಕಳ್ಯಾಡ್ಕೊಂಡ್ ಬರ್ತಾ ಇದ್ದಾನೆ. ಹೊಟ್ಟೆಗಿಲ್ಲ, ಎರಡು ದಿವಸ ಆಗಿದೆ. ಆಮೇಲೆ ನಿಮ್ಗೆ ಒಂದು ವಿಷಯ ಏನ್ ಗೊತ್ತಾ, ತಣ್ಣೀರಲ್ಲಿ ಈಜೋಡಿದ್ರೆ ಇಲ್ಲ ತಣ್ಣೀರ್ ಮಳೆಗಾಲದಲ್ಲಿ ನೀರು ಕಾಡಲ್ಲಿ ಇಲ್ಲ ತೋಟದಲ್ಲೋ ಇಲ್ಲ ಗದ್ದೆಲಿ ಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಇರೋ ಇಲ್ಲ ನಿಂತ್ಕೊಂಡಿದ್ದಾಗ ಹಸಿವು ಜಾಸ್ತಿ. ಬೇಸಿಗೆ ಹಂಗಲ್ಲ, ಹಸಿವು ಹಸಿವು ಅಂದ್ರೆ ಆ ಕೋಲ್ಡು ಆಗಿರ್ತದಲ್ಲ ಬಾಡಿ ಎಲ್ಲ, ಅವಾಗ ದೇಹಕ್ಕೆ ಫುಡ್ ಬೇಕು. ಅವನು ಫುಡ್ ಇಲ್ದಲೆ ಸಾಯರಂಗಾಗಿದ್ದ. ದೇವ ಕಂಡಂಗ್ ಕಂಡ. ನೋಡ್ತೀವಿ ಒಂದು ಕಲ್ಲು ಬಂಡೆ ಹತ್ರ ಕೂತು ಬಿಟ್ಟಿದ್ದಾನೆ, ಈ ಕೂತಿದ್ದಾನೆ. ನಮ್ಮ ಕೂಗೋದ್ ಕೇಳಿ ನಮ್ ಕಡೆ ತಿರುಗಿ ನೋಡ್ತಾ ಇದ್ದಾನೆ. ಆವಾಗ ಅವನ ಕಣ್ಣು ನಾನು ನೋಡ್ದೆ, ಅವನ ಕಣ್ಣಲ್ಲಿ ನಾವು ಬಂದಿದ್ದು ಸಂತೋಷ ಗೊತ್ತಾಗ್ತಿತ್ತು. ಅವನು ಅವನ ಆಸೆ ಬಿಟ್ಟಾಗಿದೆ, ಅವನಿಗೆ ವಾಪಸ್ ಅಂತೂ ಹೋಗಕ್ ಆಗ್ತಿರ್ಲಿಲ್ಲ.